ಧಾರವಾಡ ಶಹರ ಪೊಲೀಸ್ ಠಾಣೆ ವತಿಯಿಂದ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ. ಶಾಂತಿ, ಸಮಾಜ ಹಾಗೂ ಕಾನೂನು ಸುವ್ಯವಸ್ಥೆ ಸೇರಿ ಸಮಾಜಘಾತುಕ ಶಕ್ತಿಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಜನಸ್ನೇಹಿ ಪೊಲೀಸ್ ವಾತಾವರಣ ನಿರ್ಮಾಣ ಮಾಡುವ ಉದ್ದೇಶದಿಂದ ಇತ್ತೀಚೆಗೆ ಜಾರಿಯಾಗಿರುವ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನ ಧಾರವಾಡ ಶಹರ ಪೊಲೀಸ್ ಠಾಣೆಯ ವತಿಯಿಂದ ನಡೆಸಲಾಯಿತು. ಹೌದು, ಧಾರವಾಡ ಶಹರ ಪೊಲೀಸ್ ಠಾಣೆಯ ನೇತೃತ್ವದಲ್ಲಿ ಠಾಣೆಯ ಆವರಣದ ಸಭಾಭವನದಲ್ಲಿ ನಗರದ ಚರಂತಿಮಠ, ಹೊಸ ಯಲ್ಲಾಪುರ ಸಾರ್ವಜನಿಕರನ್ನ ಸಭೆಗೆ ಆಹ್ವಾನಿಸಿ ಕಾರ್ಯಕ್ರಮ ನಡೆಸಲಾಯಿತು. ಧಾರವಾಡ ಎಸಿಪಿ ಪ್ರಶಾಂತ್ ಸಿದ್ದನಗೌಡರವರು ಮನೆ ಮನೆಗೆ ಪೊಲೀಸ್ ಉದ್ದೇಶಗಳನ್ನ ಸಭೆಯಲ್ಲಿದ್ದ ಜನರಿಗೆ ತಿಳಿಸಿಕೊಟ್ಟರು. ಪೊಲೀಸ್ ಇಲಾಖೆಯ ಜನರ ರಕ್ಷಣೆಗೆ ಇದೆ. ಸಮಾಜಘಾತುಕ ಶಕ್ತಿಗಳನ್ನ ಮಟ್ಟ ಹಾಕುವ ನಿಟ್ಟಿನಲ್ಲಿ ಪೊಲೀಸರು ನಿರಂತರವಾಗಿ ಕೆಲಸ ಮಾಡ್ತಾರೆ. ತಮ್ಮ ಗಮನಕ್ಕೆ ಕಾನೂನು ಉಲ್ಲಂಘನೆ ಸೇರಿ ಅಕ್ರಮ ಚಟುವಟಿಕೆ ಸೇರಿ ಕಾನೂನು ಬಾಹಿರ ಕೆಲಸಗಳು ನಡೆಯುತ್ತಿದ್ದರೆ ಸಮೀಪದ ಪೊಲೀಸ್ ಠಾಣೆ ಅಥವಾ 112 ಸಹಾಯವಾಣಿಗೆ ಕರೆ ಮಾಡಿ. ಪೊಲೀಸರು ಜನಸ್ನೇಹಿಯಾಗಬೇಕು ಎನ್ನುವ ಉದ್ದೇಶದಿಂದ ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಜಾರಿಗೆ ತರಲಾಗಿದೆ. ಪೊಲೀಸ್ ಇಲಾಖೆಗೆ ಸಾರ್ವಜನಿಕರು ಸಹಕಾರ ನೀಡಿದ್ದಲ್ಲಿ ಸ್ವಚ್ಛ ಹಾಗೂ ಶಾಂತಿ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತದೆ. ಹಾಗಾಗಿ ಎಲ್ಲರಿಗೂ ಇಲ್ಲಿ ಜವಾಬ್ದಾರಿ ಇದೆ. ನಾವು ಸಮಾಜದಲ್ಲಿ ಇದ್ದೇವೆ ಅಂದರೆ ಜವಾಬ್ದಾರಿಯಿಂದ ನಡೆದುಕೊಳ್ಳುವುದು ತುಂಬಾ ಮುಖ್ಯ ಎಂದು ಹೇಳುವ ಮೂಲಕ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಉದ್ದೇಶವನ್ನ ಜನರ ಮುಂದೆ ತೆರೆದಿಟ್ಟರು.
ಹೆಸರಿಗೆ ನಾನು ಬೀಚ್ ಮಧ್ಯಾಹ್ನದ ಇದ್ರಿದ್ದೀನಿ, 6 ಗಂಟೆ ಸಾಯಂಕಾಲ ಮೀಟಿಂಗ್ ಇದೆ, ದಯವಿಟ್ಟು ಬರ್ರಿ ಅಂತ. ತಕ್ಷಣ ನಾನು ಆ ನಂಬರ್ ಸೇವ್ ಮಾಡಿದ್ದೇನು ಅಂದ್ರೆ ಆಪತ್ ಬಾಂಧವ ಮದಿಹಾಳ ಪೊಲೀಸ್ ಅಂತ. ನೋಡಿದ್ದೀವಿ, ಕೇಳಿದ್ದೀವಿ, ಆದ್ರೆ ಇಷ್ಟು ಸ್ಮೂತ್ ಆಗಿ ನಾವು ನಿಮ್ಗೋಸ್ಕರ ಒಂದು ಮೀಟಿಂಗ್ ಮಾಡ್ತಾ ಇದ್ದೇವೆ ಸರ್, ದಯವಿಟ್ಟು ಮೀಟಿಂಗ್ ಬನ್ನಿ ಅಂತ ಕರೆಯೋದಿದೆಯಲ್ಲ, ಇದು ಬಹಳ ಬಹಳ ಇಷ್ಟ ಆಯಿತು ನನಗೆ. ತಕ್ಷಣ ಹೇಳಿದೆ, ಬರ್ತೀನಿ ನಾನು ಅಂತ ಹೇಳಿ. ಇಲ್ಲಿ ಡಿ ಆಫೀಸರ್ ವರ್ಕ್ ಮಾಡ್ತೀವಿ. ಸೊ ಅವ್ರು ಎಷ್ಟು ಕಷ್ಟಪಟ್ಟು.